ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಮಂಗಳೂರಿನ ತಲಪಾಡಿಯಲ್ಲಿ ಭೀಕರ ಅಪಘಾತ ಸಂಭವಿಸಿದೆ. KSRTC bus ಡಿಕ್ಕಿ ಹೊಡೆದು ಮಗು ಸೇರಿ ಐವರು ಸಾವನ್ನಪ್ಪಿದ್ದಾರೆ. bus ನಿಲ್ದಾಣಕ್ಕೆ ಡಿಕ್ಕಿ ಹೊಡೆದಿದೆ KSRTC bus. ನೋಡಿ, BMTC ಹೆಂಗೆ ಕಿಲ್ಲರು BMTCನೂ ಇವರು ಅಷ್ಟೇ KSRTC ಅವರು ಯಮಕಿಂಕರರು. ನೋಡ್ತಾ ಇದ್ದೀವಿ CCTV ದೃಶ್ಯಾವಳಿಗಳನ್ನು, ಯಾವ ರೀತಿ ಅಪಘಾತ ಆಗಿದೆ ಅಂಥೇಳಿ. KSRTC bus ಡಿಕ್ಕಿ ಹೊಡೆದಿರೋದು, ಬ್ರೇಕ್ ಫೇಲ್ ಆಗಿ ಈ ದುರಂತ ನಡೆದಿದೆ. ನಿಯಂತ್ರಣ ಕಳೆದುಕೊಂಡು bus ತಂಗುದಾಣಕ್ಕೆ ಡಿಕ್ಕಿ ಹೊಡೆದಿರುವುದು ಉಳ್ಳಾಲ ಸಮೀಪದ ತಲಪಾಡಿಯಲ್ಲಿ ಆಗಿರುವಂತಹ ಘಟನೆ ಇದು. ನೋಡಿ, ಬಸ್ಗಾಗಿ ಕಾಯ್ತಿದ್ರು ನಾಲ್ವರು, ಏಕಾಏಕಿ ಬಂದು ನೋಡಿ ಹೆಂಗೆ ಹರಿದುಕೊಂಡು ಹೋಗ್ತಾರೆ ಅಂಥೇಳಿ. ಒಂದೇ ಕುಟುಂಬದ ಸೇರಿದ ಮೂವರು, ಹಾಗೆ ಮಹಿಳೆಯರು, ಹಾಗೆ ಒಬ್ಬ ಪುರುಷ ಸೇರಿ ಜೊತೆಗೆ ಒಂದು ಮಗು, ಐವರು ಈ ದಾರುಣ ಘಟನೆಯಲ್ಲಿ ಭೀಕರವಾಗಿ ಸಾವನ್ನಪ್ಪಿದ್ದಾರೆ. ಬ್ರೇಕ್ ಫೇಲ್ ಆಗಿ ಈ ರೀತಿಯಾಗಿ ದುರಂತ ಸಂಭವಿಸಿದೆ. ನೋಡ್ತಾ ಇದ್ದೀವಿ, ಅವ್ರದ್ದೇನು ನಿಂತ್ಕೊಂಡಿರೋದೇನು ತಪ್ಪಿಲ್ಲ. ನೋಡಿ, ಬಹಳ ರಿವರ್ಸಿಂದ ಅದು ಹಿಂದೆಯಿಂದ ಬಂದು ಹೊಡೆದಿರೋದ್ರಿ ಅದು. ನೋಡಿ, ಅಲ್ಲಿ ಒಬ್ಬ ಬದುಕುಳಿತಾರೆ, ಆನೆ ಇನ್ನುಳಿದಂಥವ್ರು ಮಗು ಸೇರಿ 5 ಜನ ಸಾವನ್ನಪ್ಪಿದ್ದಾರೆ. ಬಹಳ ಕ್ಲಿಯರಾಗಿ ಗೊತ್ತಾಗ್ತಾ ಇದೆ. ಅದು bus ತಂಗುದಾಣ ಅಂತ ಹೇಳಿದ್ರೆ ಏನು ಆ ಕಡೆ ಶೀಟ್ ಗೀಟ್ ಏನು ಇಲ್ಲ, ಅಲ್ಲಿ ಓಪನ್ bus ಸ್ಟ್ಯಾಂಡ್ ಅದು. ನೋಡಿ, ಕಾಯ್ತಾ ಕೂತಿರ್ತಾರೆ, ಛತ್ರಿ ಬೇರೆ ಇದೆ, ಮಳೆ ಬರ್ತಿದೆ. ನೋಡಿ, ಆಟೋ ಕೂಡ ಅಲ್ಲಿ ಜಖಮ್ ಆಗಿದೆ ಕಂಪ್ಲೀಟ್ ಆಗಿ. ಆಟೋ ಸಮೇತವಾಗಿ ಒಳಗಡೆ ಇದ್ದಂಥವ್ರು ಕೂಡ ತೂರಾಡ್ಕೊಂಡು ಬಿದ್ದಿದ್ದಾರೆ. ಈಗ ನೋಡಿ, KSRTC ಆ ಚಾಲಕನ ವಿರುದ್ಧವೂ ಕೂಡ ಅಲ್ಲಿ ಸ್ಥಳೀಯರು ಜಮಾವಣೆಗೊಂಡು ಅವ್ನಿಗೆ ಹಿಗ್ಗಾಮುಗ್ಗ ಹೊಡೆದಿರ್ತಾರೆ, ಕೈಗೆ ಸಿಕ್ಕರೆ ಖಂಡಿತವಾಗ್ಲೂ. ಅದಾದಮೇಲೆ ಆ್ಯಂಬುಲೆನ್ಸ್ ಕರೆಸಿದ್ರು. ಕೆಲವರ ಪರಿಸ್ಥಿತಿ ಅಂತೂ ಕೂಡ ಕ್ರಿಟಿಕಲ್ ಆಗಿತ್ತು, ಚಿಕಿತ್ಸೆ ಫಲಿಸದೆ ಆಸ್ಪತ್ರೆಯಲ್ಲಿ ಸಾವನ್ನಪ್ಪಿದ್ರಂತೆ. ಕೆಲವೊಬ್ಬರು ಅಲ್ಲೇ ಅಸುನೀಗಿದ್ರು. ತಲಪಾಡಿಯಲ್ಲಿ ಆಗಿರುವಂತಹ ಘಟನೆ ಇದು. ಉಳ್ಳಾಲ್ ಸಮೀಪ ಬಸ್ಗಾಗಿ ಕಾಯ್ತಾ ಇದ್ರು ನಾಲ್ವರು. ಅದರಲ್ಲೂ ಒಂದೇ ಫ್ಯಾಮಿಲಿಯವರು 3 ಜನ ಇದ್ದಾರೆ, ಮಹಿಳೆಯರು ಹಾಗೆ ಪುರುಷ ಮತ್ತು ಒಂದು ಮಗು ಕೂಡ ಅಲ್ಲಿತ್ತು ಅನ್ನೋದು ಗೊತ್ತಾಗ್ತಾ ಇದೆ. ನೋಡಿ, ನೋಡ್ತಾ ಇದ್ದೀವಿ, ಆಟೋ ಕಂಪ್ಲೀಟಾಗಿ ಜಖಮ್ ಆಗಿದೆ. ಸ್ಥಳದಲ್ಲೇ ರಕ್ತದ ಮಡುವಿನಲ್ಲಿ ಬಿದ್ದಿದ್ರು. ಈ ಕಡೆ ಮಳೆ ಬೇರೆ ಬರ್ತಾ ಇದೆ. ಬದುಕಿಸುವಂತಹ ಪ್ರಯತ್ನವನ್ನು ಮಾಡಿದ್ರು, ಆದರೆ ಆಗಿಲ್ಲ. ನೋಡಿ, ಅದೆಲ್ಲ ಎಲ್ಲ ಕಿತ್ಕೊಂಡು ಬಂದಿದೆ.
ಮಂಗಳೂರಿನ ತಲಪಾಡಿಯಲ್ಲಿ ನಡೆದಿರುವಂತಹ ಭೀಕರ ದುರಂತ ಇದು. ರಿವರ್ಸಲ್ಲಿ ಬಂದು ಹೊಡೆದಿರುವುದು. ಬ್ರೇಕ್ ಫೇಲ್ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಬ್ರೇಕ್ ಫೇಲ್ ಆಗಲಿ ಅಥವಾ ಮತ್ತೊಂದಾಗಲಿ ಖಂಡಿತವಾಗ್ಲೂ ಘೋರ ದುರಂತ ಅಂತ ಅನಿಸ್ತಾ ಇದೆ ಇದು ನೋಡಿದರೆ. ಮತ್ತಷ್ಟು ಮಾಹಿತಿ ಆದಿತ್ಯ ನೀಡ್ತಾರೆ. ಆದಿತ್ಯ, ಗಮನಿಸ್ತಾ ಇದ್ದೀವಿ, ತಮ್ಮದಲ್ಲದ ತಪ್ಪಿಗೆ ಪ್ರಾಣ ಕಳ್ಕೊಂಡಿದ್ದಾರೆ. ಬ್ರೇಕ್ ಫೇಲ್ ಆಗಿ ಬಟ್ ರಿವರ್ಸಿಂದ ಆತ ಬಂದು ಹೊಡೆದಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಯಾವ ರೀತಿ ತಾಂತ್ರಿಕ ದೋಷ ಉಂಟಾಯಿತು, ನಿಜಕ್ಕೂ ಆ ಸಾವಿಗೆ ಹೊಣೆ ಯಾರನ್ನು ಮಾಡ್ಬೇಕು ಹಾಗಾದರೆ ಅಂಥೇಳಿ. ಈಗ ಈ ರೀತಿ ಬ್ರೇಕ್ ಫೇಲ್ ಆದರೆ, ಇಂತಹ ಅವಘಡಗಳು ಜಾಸ್ತಿ ಆದರೆ ಖಂಡಿತವಾಗ್ಲೂ ಅಲ್ಲಿ ಆಕ್ರೋಶ ಬರುತ್ತೆ ಅಂತ.
ಹೌದು, ಇದು KSRTC bus accident ಆಗಿದ್ದಂತಹ ಘಟನೆ. ಬ್ರೇಕ್ ಫೇಲ್ ಆದಂತಹ ಕಾರಣದಿಂದಾಗಿ ತಲಪಾಡಿಯಲ್ಲಿ ಉಳ್ಳಾಳ, ಮಂಗಳೂರು ಸಮೀಪದ ಉಳ್ಳಾಳದ ತಲಪಾಡಿ, ಅದು ಗಡಿ ಭಾಗ, ಕರ್ನಾಟಕ ಮತ್ತು ಕೇರಳದ ಗಡಿ ಭಾಗ. ಅಲ್ಲಿರುವಂತಹ ಬಸ್ ಸ್ಟ್ಯಾಂಡ್ ನಲ್ಲಿ ಒಂದೇ ಕುಟುಂಬದ ಐವರು, ಅಂದ್ರೆ ಒಂದು ಮಗು ಕೂಡ ಅದರಲ್ಲಿ ಇತ್ತು. ಮೂವರು ಮಹಿಳೆಯರು, ಓರ್ವ ಪುರುಷ ಮತ್ತು ಒಂದು ಮಗು. ಸೊ ಈ bus ಡಿಕ್ಕಿ ಬಂದು ಆ ಬಸ್ ಸ್ಟ್ಯಾಂಡ್ಗೆ ಬಂದು ಹೊರಟಿದೆ. ಇವರು ಬಸ್ಸಿಗೋಸ್ಕರ ಕಾಯ್ತಾ ಇದ್ರು. ಸೊ ಬಹಳ ವೇಗವಾಗಿ bus ಚಲಾವಣೆ ಆಗ್ತಾ ಇತ್ತು ಅನ್ನೋ ಮಾಹಿತಿ ಇದೆ. ಅದು ಹೈವೇ ಕೂಡ ಆಗಿತ್ತು, ಆ ಕಾರಣಕ್ಕೋಸ್ಕರ bus ಬಹಳ ವೇಗದಲ್ಲಿ ಬಂತು. ಆದ್ರೆ ಅವರಿಗೆ ನಿಯಂತ್ರಣ ಮಾಡೋದಕ್ಕೆ ಆಗಿಲ್ಲ ಅನ್ನುವಂತ ಮಾಹಿತಿ ಕೂಡ ಬಂದಿರೋದು. ಸೊ ಇದರಿಂದ ನೇರವಾಗಿ bus ಸ್ಟಾಪ್ಗೆ ಬಂದು ಡಿಕ್ಕಿಯನ್ನು ಹೊಡೆದಿದೆ. ಅದರಲ್ಲಿ ಕೂತಿದ್ದಂತವರಿಗೂ ಪೈಕಿ ಅವರೆಲ್ಲರೂ ಕೂಡ ಸಾವನ್ನಪ್ಪಿದ್ದಾರೆ, 5 ಜನ, ಮತ್ತು 7 ಜನರಿಗೆ ಬಹಳ ಗಂಭೀರವಾದ ಗಾಯಗಳಾಗಿದೆ ಅನ್ನುವಂತ ಮಾಹಿತಿ ಇದೆ. ಅದು ಆ ಭೀಕರ ಅಪಘಾತ ಇದೆ. ಯಾಕಂದ್ರೆ ಆ ಹೈವೇಲಿ ಬಸ್ಗಳು ಓಡಾಟವನ್ನ ಮಾಡೋ ಸಂದರ್ಭದಲ್ಲಿ ಬಹಳ ಹೆದರಿಕೆ ಆಗುತ್ತೆ. ಅಷ್ಟು ಸ್ಪೀಡ್ ಆಗಿ ಅವರು ಚಲಾವಣೆ ಮಾಡ್ತಾರೆ bus ಅನ್ನ. ಬೇರೆ ಬೇರೆ ಅಂದ್ರೆ ಹೈವೇ ಆಗಿರುವಂತ ಕಾರಣದಿಂದಾಗಿ ಬೇರೆ ಬೇರೆ ವಾಹನಗಳು, ಕೇರಳ ಮತ್ತು ಕರ್ನಾಟಕಕ್ಕೆ ಹೋಗುವಂತ ವಾಹನಗಳು, ಮತ್ತೊಂದು ಕಾಂಪಿಟೇಷನ್ ಕೂಡ ಇರುತ್ತೆ. ಹಾಗಾಗಿ ಬಹಳ ಸ್ಪೀಡ್ ಅಲ್ಲಿ ಹೋಗ್ತಾ ಇದ್ರು. ಬಟ್ ತಾಂತ್ರಿಕ ದೋಷ ಅಂದ್ರೆ ನಮ್ಮ KSRTC bus ಏನಿದೆ ಇದರ ಒಂದು ತಾಂತ್ರಿಕ ದೋಷದಿಂದ ಈ ತರ ಆಗಿರೋದು, ಬ್ರೇಕ್ ಫೈಲ್ ಆಗಿ. ಹಾಗಾಗಿ ಈಗ ಇದರ ಹೊಣೆಯನ್ನ ಯಾರು ಹೊರ್ತಾರೆ ಅನ್ನೋದು ಸದ್ಯ ಮೂಡಿರುವಂತಹ ಪ್ರಶ್ನೆ. ಇನ್ನು ಉಳಿದಂತೆ 7 ಜನ ಅಲ್ಲಿ ಏನು ಅವರಿಗೆ ಗಂಭೀರ ಸ್ವರೂಪದ ಗಾಯಗಳಾಗಿದೆ.
ಓಕೆ,
ಇದ್ರ ಜೊತೆಗೆ ಒಂದಿಷ್ಟು ಜನ, ಅಂದ್ರೆ ಇದೊಂದು ಅದೃಷ್ಟ ಅಂತಾನೂ ಹೇಳ್ಬೋದು, ಈ ನೋವಿನ ವಿಚಾರದ ನಡುವೆ ಕೂಡ ಒಂದಿಷ್ಟು ಜನ ಬಸ್ಗಾಗಿ ಕಾಯ್ತಾ ಇದ್ದಂತವರು ಸಮೀಪದ ಒಂದು ರಿಕ್ಷಾ ಸ್ಟ್ಯಾಂಡ್ ಏನಿತ್ತು ಅಲ್ಲಿ ರಿಕ್ಷಾಗಳಲ್ಲಿ ಅವರು ಆಶ್ರಯವನ್ನ ಪಡೆದಿದ್ರು. ಹಾಗಾಗಿ ಅವರು ಈ ಒಂದು ಅಪಾಯದಿಂದ ತಪ್ಪಿದ್ದಾರೆ. ಹೊರತುಪಡಿಸಿದ್ರೆ 7 ಮಂದಿಗೆ ಗಂಭೀರವಾದ ಗಾಯವಾಗಿದೆ. ಸಮೀಪದಲ್ಲಿದ್ದಂತಹ ರಿಕ್ಷಾ ಕೂಡ ಜಖಮಾಗಿರುವಂತದನ್ನ ಗಮನಿಸಬಹುದಾಗಿದೆ. ಪ್ರಭು.
Thank you Aditya ಮಾಹಿತಿಗಾಗಿ.